ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಈ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲರ ಹೆಸರು ಹೇಳಿದರೆ ಭಾರಿ ಉದ್ದ ಆಗುತ್ತೆ. ಆದ ಕಾರಣ ವೇದಿಕೆಯಲ್ಲಿ ಉಪಸ್ಥಿತರಿಂದ ಸನ್ಮಾನ್ಯ ರವಿ ಹೆಗ್ಡೆ ಅವರಿಂದ ಹಿಡಿದು, ನಳಿನ್ ಕುಮಾರ್ ಕಟೀಲ್ರಿಂದ ಹಿಡಿದು, ಶಾಸಕ ಮಿತ್ರರಿಂದ ಹಿಡಿದು ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರೇ, ಸೇರಿದಂಥ ಶ್ರದ್ಧೆಯ ತಾಯಂದಿರೇ, ಆತ್ಮೀಯ ಅಣ್ಣ ತಮ್ಮಂದಿರೇ, ವಿದ್ಯಾರ್ಥಿ ಮಿತ್ರರೇ, ಪ್ರಾಯಶಃ ಮಾಧ್ಯಮ ಇವತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಮುಂಚೂಣಿಯಲ್ಲಿರುವಂಥ ಒಂದು ಅಂಗ. ಪ್ರತಿಯೊಂದರಲ್ಲಿ ಕೂಡ ಇವತ್ತು ಮಾಧ್ಯಮ ಪ್ರವೇಶ ಮಾಡಿದೆ. ಕಾಲ ಒಂದಿತ್ತು, ನಾನು ಸನ್ಮಾನ್ಯ ನಳಿನ್ ಕುಮಾರಲ್ಲಿ ಮಾತಾಡ್ತಾ ಇದ್ದೆ. ಒಂದು ಕಾಲದಲ್ಲಿ ಮಾಧ್ಯಮ ಅಂತ ಹೇಳಿದರೆ ಕೇವಲ ಸಂಪರ್ಕ, ಮನೆ ಮನೆ ಸಂಪರ್ಕಗಳಿತ್ತು, ಅದೇ ಮಾಧ್ಯಮ ಆಗಿತ್ತು. ಅದರ ನಂತರ ಪತ್ರಿಕೋದ್ಯಮ ಬಂತು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಭಾಗದಲ್ಲಿ ಇದ್ದಂಥ ಒಂದೇ ಒಂದು ಆ ನ್ಯೂಸ್ ಪೇಪರ್ ಅಂತ ಹೇಳಿದ್ರೆ ನವಭಾರತ. ಇವತ್ತು ಕೂಡ ನವಭಾರತ ಸರ್ಕಲ್ ಇದೆ. ಆ ನವಭಾರತ ಅಂತ ಹೇಳಿದರೆ ಎಲ್ರಿಗೂ ಓದಲಿಕ್ಕೆ ಸಿಗ್ತಾ ಇರಲಿಲ್ಲ, ಮತ್ತು ಎಲ್ರಿಗೂ ಓದಲಿಕ್ಕೂ ಆಗ್ತಾನೂ ಇರಲಿಲ್ಲ. ಆ ರೀತಿಯ ಮಾಧ್ಯಮ ವ್ಯವಸ್ಥೆಗಳಿತ್ತು. ಆದರೆ ಬರಬರ್ತಾ ಇವತ್ತು ಮಾಧ್ಯಮಗಳು ಎಷ್ಟು ವಿಸ್ತಾರ ಆಗಿದೆ ಅಂತ ಹೇಳಿದರೆ, ಪ್ರಾಯಶಃ ಪ್ರತಿಯೊಬ್ಬನಲ್ಲಿ, ಇಲ್ಲಿ ಕೂತ ಎಲ್ಲ ಮಕ್ಕಳಲ್ಲಿ ಮೊಬೈಲ್ ಇದೆ. ನಾನು ನೋಡ್ತಾ ಇದ್ದೇನೆ ಮೊಬೈಲಲ್ಲಿ ಮಾತಾಡ್ತಾ ಇರುವಂಥದ್ದನ್ನು. ನಿಮ್ಮ ಈ ಮಾಧ್ಯಮ ಒಂದು ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದವರೆಗೆ ಹೋಗಿದೆ. ಎಲೆಕ್ಟ್ರಾನಿಕ್ ಮೀಡಿಯಾ ದಾಟಿ ಸೋಷಿಯಲ್ ಮೀಡಿಯಾದವರೆಗೆ ಹೋಗಿದೆ. ಪ್ರತಿಯೊಬ್ಬನು ಕೂಡ ಎಲ್ಲ ವಿಚಾರಗಳಲ್ಲಿ ಎಲ್ಲವನ್ನ ಅದರ ಮುಖಾಂತರ ತಿಳಿಸಬಲ್ಲಂಥ ಒಂದು ವ್ಯವಸ್ಥೆಗಳು ಇವತ್ತು ಸಮಾಜದಲ್ಲಿ ನಮಗೆ ಲಭ್ಯ ಆಗಿದೆ. ಟೆಕ್ನಾಲಜಿ, ತಂತ್ರಜ್ಞಾನ ಬಂದ ಮೇಲಂತೂ ಮಾಧ್ಯಮಗಳ ವಿಸ್ತರಣೆ ಭಾರಿ ದೊಡ್ಡ ರೀತಿಯಲ್ಲಿ ಆಗಿದೆ. ನಿಜ, ನಾವು ಒಪ್ಪಿಕೊಳ್ಳೇಬೇಕು, ಮಾಧ್ಯಮಗಳ ಅವಶ್ಯಕತೆಗಳು ಚೆನ್ನಾಗಿ ಇರಬೇಕು ಅಂತ ಹೇಳುವಂಥ ನಮ್ಮೆಲ್ಲರ ಅಪೇಕ್ಷೆ. ಇವತ್ತಿನ ಈ ಸ್ಟ್ರಕ್ಚರ್ ಮೀಡಿಯಾದಿಂದ ಸೋಷಿಯಲ್ ಮೀಡಿಯಾದವರೆಗೆ ಇವತ್ತು ಮಾಧ್ಯಮ ಕ್ಷೇತ್ರ ನಾಗಾಲೋಟದಲ್ಲಿ ಓಡಾಡ್ತಾ ಇರುವಂಥದ್ದನ್ನು ಕಂಡಿದ್ದೇವೆ. ಹಿಂದಿನ ದಿನಗಳಲ್ಲಿ ಒಂದು ವ್ಯಕ್ತಿಗೆ ನಿಜ ಅವನ ವಿಚಾರವನ್ನು ಅಭಿವ್ಯಕ್ತಿ ಮಾಡಲಿಕ್ಕೆ ಒಂದು ವೇದಿಕೆ ಇರಲಿಲ್ಲ. ಪೇಪರ್ ಓದ್ತಾ ಇದ್ದ, ಯಾರ ಪರವಾಗಿ ಅಥವಾ ಯಾರ ವಿರೋಧವಾಗಿ ಅಥವಾ ರಾಜ್ಯದ, ದೇಶದ, ಜಾಗತಿಕ ನ್ಯೂಸ್ಗಳು ಬಂದರೆ ಅದನ್ನು ಕೇಳಿ ಅಲ್ಲೇ ಅವನು ಯಾವುದೇ ಕಮೆಂಟ್ಸ್ ಮಾಡದಿರುವಂಥ ದಿನಗಳು ಅಂದಿನ ಕಾಲದಲ್ಲಿತ್ತು. ಇವತ್ತೇನಾಗಿದೆ? ಇವತ್ತು ಸಣ್ಣ ಪುಟ್ಟ ವಿಚಾರಗಳು ಕೂಡ ಅದು ಪ್ರಿಂಟ್ ಮೀಡಿಯಾದಲ್ಲಿ ಬರಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬರಲಿ, ಒಬ್ಬ ವ್ಯಕ್ತಿ ಅದಕ್ಕೆ ಕೌಂಟರ್ ಮಾಡುವಂಥದ್ದಕ್ಕೆ ಅವನಿಗೆಲ್ಲ ಅವಕಾಶಗಳಿದ್ದಾವೆ. ನಿಜ ಇರಬೇಕು, ಸಮಾಜದಲ್ಲಿ ಯಾವುದೇ ವಿಚಾರಗಳು ನಮ್ಮ ಮುಂದೆ ಬಂದಾಗ ಅದರ ವಿಮರ್ಶೆಗಳು ಮಾಡುವಂಥದ್ದು, ಅದರ ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಆ ವಿಚಾರದಿಂದ ನಾವು ಮುಂದೆ ಹೋಗುವಂಥ ಎಲ್ಲ ಕೆಲಸಗಳಾಗಬೇಕಾದ್ದು ಇಂದಿನ ಅವಶ್ಯಕತೆ. ನಾನು ಇಲ್ಲ ಅಂತ ಹೇಳುವುದಿಲ್ಲ. ಆದರೆ ಇವತ್ತು ಎಷ್ಟು ಈ ಸೋಷಿಯಲ್ ಮೀಡಿಯಾಗಳು ಅದರ ಸದ್ಬಳಕೆ ಆಗುತ್ತಾ, ಅದರಷ್ಟೇ ಅದರ ದುರ್ಬಳಕೆ ಕೂಡ ಆಗ್ತಾ ಇರುವಂಥದ್ದು ಒಂದು ಅತ್ಯಂತ ಖೇದಕರ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹೇಗಿತ್ತು ಒಂದು ಕಾಲದಲ್ಲಿ, ಯಾವುದೋ ಒಂದು ಹಳ್ಳಿಯಲ್ಲಿದ್ದ ಯಾವುದಾದ್ರು ವ್ಯಕ್ತಿಗೆ ತನ್ನಲ್ಲಿರುವಂಥ ಆ ಒಂದು ಶಕ್ತಿ ಅಥವಾ ತನ್ನಲ್ಲಿರುವಂಥ ವಿಶೇಷ ಕೌಶಲ್ಯವನ್ನು ಅಭಿವ್ಯಕ್ತಪಡಲಿಕ್ಕೆ ಯಾವುದೇ ಆಸ್ಪದಗಳಿರಲಿಲ್ಲ. ಇವತ್ತು ಎಲ್ಲೋ ಒಂದು ಹಳ್ಳಿಯಲ್ಲಿ, ನಾನು ತುಂಬ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ, ಒಬ್ಬ ಹಳ್ಳಿಯಲ್ಲಿದ್ದ ನೀವೆಲ್ಲ ನೋಡಿದಂಥ ಒಬ್ಬ ಕುರಿಗಾಹಿ ಹುಡುಗ ಅವನಲ್ಲಿರುವಂಥ ಆ ಶಕ್ತಿಯನ್ನು ಇವತ್ತು ಸೋಷಿಯಲ್ ಮೀಡಿಯಾದ ಮುಖಾಂತರ ತರಿಸಿ ಅದನ್ನು ಜಗತ್ತಿಗೆ ತಿಳಿಸಿ ಒಂದು ಅದ್ಭುತ ಅವನ ಕೌಶಲ್ಯದ ಪ್ರದರ್ಶನಕ್ಕೆ ಅವಕಾಶ ಅದನ್ನು ನಾವೆಲ್ಲ ಕಂಡಿದ್ದೇವೆ. ಅಮೇರಿಕದಲ್ಲಿ ಚುನಾವಣೆ ಆಯಿತು. ಇವತ್ತು ಟ್ರಂಪ್ನ ಹೆಸರು ಎಲ್ರಿಗೂ ಗೊತ್ತಿದೆ, ಎಲ್ಲ ಮನೆ ಮನೆಯಲ್ಲಿ ಕೂಡ ಟ್ರಂಪಿನ ಹೆಸರು ಗೊತ್ತಿದೆ. ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಸ್ವಯಂ ಘೋಷಿತವಾದಂಥ ನಾಯಕನಾಗಿದ್ದಾರೆ. ಭಾರತ ದೇಶ ವಿಶೇಷವಾದಂಥ ಇವತ್ತು ಅವರು ಹೇರಿದಂಥ ತೆರಿಗೆಗಳು ಇದನ್ನೆಲ್ಲ ನೋಡ್ತಾ ಇದ್ದೇವೆ ಅಲ್ಲ, ಇದೆಲ್ಲ ಅಪ್ರಸ್ತುತ ಇಲ್ಲಿ, ಆದರೂ ಕೂಡ ನಾನು ಹೇಳ್ತಾ ಇರುವಂಥದ್ದು. ಇಂಥ ಟ್ರಂಪ್ ಗೆಲ್ಲಲಿಕ್ಕೆ ಕಾರಣ ಏನು? ಇಂಥ ಟ್ರಂಪ್ ಗೆಲ್ಲಲಿಕ್ಕೆ ಇವತ್ತಿನ ಈ ಸೋಷಿಯಲ್ ಮೀಡಿಯಾವೇ ಕಾರಣ. ಎಲಾನ್ ಮಸ್ಕ್ ಅವರ ಸಂಪೂರ್ಣವಾದಂಥ ಶಕ್ತಿಯನ್ನು, ಸೋಷಿಯಲ್ ಮೀಡಿಯಾದ ಶಕ್ತಿಯನ್ನು ಟ್ರಂಪ್ಗೆ ಕೊಟ್ಟ ಕಾರಣ ಟ್ರಂಪ್ ಇವತ್ತು ಅಮೇರಿಕದ ಅಧ್ಯಕ್ಷರಾಗಿದ್ದಾರೆ. ನಾನು ಯಾಕೆ ಹೇಳ್ತೇನೆ ಅಂತ, ಹಳ್ಳಿಗಾಡಿನಲ್ಲಿದ್ದಂಥ ಸಾಮಾನ್ಯ ಒಬ್ಬ ವ್ಯಕ್ತಿ, ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲದ ವ್ಯಕ್ತಿ, ಅವನಲ್ಲಿರುವಂಥ ಕೌಶಲ್ಯ ಪ್ರದರ್ಶನದಿಂದ ಹಿಡಿದು ಜಗತ್ತಿನ ದೊಡ್ಡಣ್ಣ ಅಂತ ಹೇಳುವಂಥ ಆ ಒಂದು ರಾಷ್ಟ್ರದ ಅಧ್ಯಕ್ಷ ಗೆಲ್ಲಲಿಕ್ಕೆ ಕೂಡ ಇವತ್ತು ಮಾಧ್ಯಮಗಳು ಸಹಕಾರಿಯಾಗ್ತವೆ ಅಂತೇಳಿ. ನಮ್ಮ ರಾಜ್ಯದ ಹಿಂದಿನ ಅಧ್ಯಕ್ಷರು ನಳಿನ್ ಕುಮಾರ್ ನನ್ನ ಜೊತೆ ಇದ್ದಾರೆ. ರಾಜಕಾರಣಿಗಳು ಸ್ವಲ್ಪ ಮಟ್ಟಿಗೆ ಸೋಷಿಯಲ್ ಮೀಡಿಯಾನು ಬಳಕೆಗಿಂತ, ಸದ್ಬಳಕೆಗಿಂತ ದುರ್ಬಳಕೆ ಮಾಡುವುದರಲ್ಲಿ ಸ್ವಲ್ಪ ನಿಸೀಮರು ಅಲ್ವಾ ಆಳುವರೆ? ನೀವೇ ಹೇಳಬೇಕಾಗುತ್ತೆ, ನೀವೆಲ್ಲ ವಿಚಾರವನ್ನು ತಿಳ್ಕೊಂಡವರು. ಈ ರೀತಿಯ ವಾತಾವರಣ ಇದೆ. ಆದ ಕಾರಣ ಇವತ್ತಿನ ಈ ಸುವರ್ಣ ಸಂಭ್ರಮದ ಆಚರಣೆಯಲ್ಲಿ ಈ ಮಂಗಳೂರಿನ ಈ ವೇದಿಕೆಯಿಂದ ಒಂದು ಸಂದೇಶ ನಾವು ಕೊಡಬೇಕಾಗಿದೆ. ಬಳಕೆಗಳು, ಸದ್ಬಳಕೆಗಳು, ಮಾಧ್ಯಮದ ಬಳಕೆಗಳು, ಸದ್ಬಳಕೆಗಳು ಸಮಾಜದಲ್ಲಿ ಯಾವ ರೀತಿ ಪ್ರಹಾರ ಮಾಡ್ತವೆ, ಯಾವ ರೀತಿ ಆಘಾತ ಮಾಡ್ತವೆ, ಅದೇ ರೀತಿಯ ಒಳ್ಳೆ ವಿಚಾರಗಳನ್ನು ಯಾವ ರೀತಿ ನಾವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದನ್ನು ವಿಶ್ಲೇಷಣೆ ಮಾಡುವಂಥ ವೇದಿಕೆ ಇದಾಗಬೇಕು ಅಂತ ನಾನು ಭಾವಿಸ್ತಾ ಇದ್ದೇನೆ.
ಆ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕು. ಇದು ಇಂದಿನ ಅವಶ್ಯಕತೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ ಇಲ್ಲದ್ರೆ ಯಾರಿಗೂ ಏನೂ ಇಲ್ಲ ಅಂತ ಹೇಳಿ. ನಿಜ, ನಮ್ಮ ಸಮಾಜ ಹಾಗೆ, ಜಗತ್ತೇ ಹಾಗೆ, ಪರಿಸರವೇ ಹಾಗೆ. ಯಾವುದೋ ಒಂದು ವಿಶೇಷವಾದ ವಸ್ತುವನ್ನು ಕೊಡ್ತದೆ. ನಾವು ಯಾವತ್ತು ಇನೋವೇಷನ್, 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 ಹೊಸತನ, ಹೊಸ ವ್ಯವಸ್ಥೆ ಕಡೆ ಹೋಗಬೇಕು ಅಂತ ಆಲೋಚನೆ ಮಾಡಿದ ಕಾರಣ ಇದೆಲ್ಲ ಸಿಗ್ತದೆ. ನಾವೆಲ್ಲ ನೋಡಿದ್ದೇವೆ, ಕೇಳಿದ್ದೇವೆ, ರಾವಣನಿಗೆ ಶಿವ ವರವನ್ನು ಕೊಟ್ಟ. ಆದರೆ ರಾವಣನಿಗೆ ಶಿವ ವರವನ್ನು ಕೊಟ್ಟಾಗ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ತಾನಂತ ಯಾರು ಆಲೋಚನೆ ಮಾಡಿರಲಿಲ್ಲ ಅಲ್ವಾ? ಹಾಗೆ ಸೋಷಿಯಲ್ ಮೀಡಿಯಾ ನಮ್ಮ ಮುಂದೆ ಬಂದಾಗ ಯಾರು ಕೂಡ ಆಲೋಚನೆ ಮಾಡಿರಲಿಲ್ಲ, ಸೋಷಿಯಲ್ ಮೀಡಿಯಾದ ಬಳಕೆ ಹಿಂಗಾಗುತ್ತೆ, ಇದರ ದುರ್ಬಳಕೆ ಹಿಂಗಾಗುತ್ತೆ ಅಂತ ಹೇಳುವಂಥದ್ದು. ನಿಜ, ನಾನು ಒಪ್ಪಿಕೊಳ್ತೇನೆ. ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ರವಿಯವರೇ, ಬೇಸರ ಪಟ್ಕೊಳ್ಬೇಡಿ, ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಾವು ನಡೆಯುವಂಥ ಚರ್ಚೆಗಳು, ವಿಶ್ಲೇಷಣೆಗಳು, ತೀರ್ಮಾನಗಳು, ಇದು ಒಂದು ರೀತಿಯಲ್ಲಿ ಅದೊಂದು ಆರೋಗ್ಯಕರವಾಗಿರುವುದಕ್ಕಿಂತ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಹೋಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಹಲವಾರು ಮೀಡಿಯಾಗಳನ್ನು ನಾನು ನೋಡಿದ್ದೇನೆ. ಯಾರು ನಮ್ಮ ಮೀಡಿಯಾ ಮಿತ್ರರು, ಮಂಗಳೂರಿನ ಮೀಡಿಯಾ ಮಿತ್ರರು ಒಂದು ಸಾರಿ ಪ್ರೆಸ್ ಮೀಟ್ ಮಾಡಿದಾಗ ನಾನು ಹೇಳಿದೆ ಅವರಿಗೆ, ಸರ್ ಎಲ್ಲವೂ ಸರಿ ಇದೆ, ಆದರೆ ಎಲ್ಲೋ ಒಂದು ರೀತಿ ಮಾಧ್ಯಮಗಳು ಜನರನ್ನು ಮುಟ್ಟುವಂಥ ಪ್ರಯತ್ನದಲ್ಲಿ ಯಶಸ್ವಿ ಆಗುವಂಥದ್ದು ಒಳ್ಳೆತನ, ಒಳ್ಳೆ ವಿಚಾರಗಳ ಕಡೆ ಹೆಚ್ಚಾಗಬೇಕು. ಅದರ ಬದಲು ಬರೇ ಬ್ರೇಕಿಂಗ್ ನ್ಯೂಸೇ ದೊಡ್ಡದಾಗಬಾರ್ದು. ಇವತ್ತು ಬ್ರೇಕಿಂಗ್ ನ್ಯೂಸೇ ದೊಡ್ಡದು. ಯಾರ್ದಾರೊಬ್ಬನ ಚಾರಿತ್ರ್ಯ ಹನನ ಮಾಡಿ, ಯಾವುದಾದ್ರು ಒಂದು ಧಾರ್ಮಿಕ ಕ್ಷೇತ್ರದ ಮೇಲೆ ಇಲ್ಲದ ಅಪಪ್ರಚಾರ ಮಾಡಿ, ಯಾವುದೋ ವ್ಯಕ್ತಿಯನ್ನು ಹನನ ಮಾಡುವುದೇ ಆ ಸೋಷಿಯಲ್ ಮೀಡಿಯಾದ ಒಂದು ವ್ಯವಸ್ಥೆಗಳು ಅಂತಾದರೆ, ಅಥವಾ ಒಂದು ವೇಳೆ ಎಲೆಕ್ಟ್ರಾನಿಕ್ ಮೀಡಿಯಾದ ವ್ಯವಸ್ಥೆಗಳು ಅಂತಾದರೆ, ಇದರ ಬಗ್ಗೆ ನಾವು ಏನು ಹೇಗೆ ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ಖಂಡಿತವಾಗಿ ಇದೊಂದು ನಮ್ಮ ಸಂದಿಗ್ಧ ಕಾಲಘಟ್ಟದಲ್ಲಿ ನಾವು ಇದನ್ನೆಲ್ಲ ಚಿಂತನೆ ಮಾಡುವಂಥ ಅವಶ್ಯಕತೆ ಇದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಹೆಚ್ಚಿಗೆ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಹಲವಾರು ಮಾಧ್ಯಮಗಳಲ್ಲಿ ನಿಮ್ಮ ಆ್ಯಂಕರ್ಗಳು ಎಲ್ಲಿವರೆಗೆ ಇರ್ತಾರೆ ಅಂತ ಹೇಳಿದರೆ, ಅವರೇ ಪಿಟಿಷನರು, ಅವರೇ ರೆಸ್ಪಾಂಡೆಂಟು, ಅವರೇ ಎರಡು ಜನರಿಗೆ ವಕೀಲರು, ಅವರೇ ಜಡ್ಜು, ಅವರೇ ರಿವ್ಯೂ ಪಿಟಿಷನ್ ಫೈಲ್ ಮಾಡುವಲ್ಲರಿಗೆ ಹೋಗುವಂಥ ವಿದ್ಯಮಾನಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಇದು ಖಂಡಿತವಾಗಿ ಆರೋಗ್ಯಕರವಾದಂಥ ಸಂಗತಿಗಳಲ್ಲ. ವಾಸ್ತವತೆಗೆ ಹತ್ತಿರವಾದಂಥ ಸಂಗತಿಗಳನ್ನು, ಅದನ್ನು ವಿಶ್ಲೇಷಣೆ ಮಾಡುವಂಥ ವ್ಯವಸ್ಥೆಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸುವಂಥದ್ದೇ ಮಾಧ್ಯಮದ ಪ್ರಮುಖ ಆದ್ಯತೆ ಇರಬೇಕು. ಅದರ ಬದಲು ಮಾಧ್ಯಮಗಳು ಯಾವುದೋ ಇವತ್ತು TRPಗೋ ಮತ್ತೊಂದಕ್ಕೆ ಬೇಕಾಗಿ ಮಾಡ್ತಾ ಇರುವಂಥ ವಿದ್ಯಮಾನಗಳಿದೆ ಅಲ್ಲ, ಇದರಿಂದಾಗಿ ಸಾಮಾಜಿಕ ವ್ಯವಸ್ಥೆ ಬುಡಬೇಲಾಗುತ್ತೆ. ಯಾವುದನ್ನು ನಮ್ಮ ಆ ಸಂವಿಧಾನದ ಮೂರು ಅಂಗಗಳ ಜೊತೆ ಈ ಮಾಧ್ಯಮ ರಂಗ ಕೂಡ ನಮಗೊಂದು ಅತ್ಯಂತ ಅವಶ್ಯಕತೆ ಮತ್ತು ಇವತ್ತು ಜಗತ್ತಿನಲ್ಲೇ ಅತ್ಯಂತ ಅಗತ್ಯ ಅಂತ ಕಂಡುಕೊಂಡಿದ್ದೇವೋ ಅದರ ಬಳಕೆಗಳು ಅದಕ್ಕಿಂತ ದುರ್ಬಳಕೆ ಆಗುವಂಥದ್ದು ನಾವು ನೋಡ್ತಾ ಇದ್ದೇವೆ. ಎಷ್ಟೋ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ಪ್ರೆಸ್, ಅದರಲ್ಲಿ ಪ್ರಿಂಟ್ ಮೀಡಿಯಾ ಯಾವಾಗ ಹಿಂದಿನ ಕಾಲದಲ್ಲಿ ಇದ್ದು, ಪ್ರಿಂಟ್ ಮೀಡಿಯಾಕ್ಕೆ ತನ್ನದೇ ಆದ ರೀತಿ ಮಿತಿಗಳಿದ್ದಾವೆ. ಅದೊಂದು ಟೀಮ್ ಆಫ್ ವರ್ಕ್ ಆಗಿರುತ್ತೆ. ಅದಕ್ಕೆ ಸಂಪಾದಕ ಮತ್ತೊಂದು ಸುದ್ದಿ ಕಲೆಕ್ಷನ್ ಮಾಡುವಂಥ ಪ್ರತ್ಯೇಕ ಪ್ರತ್ಯೇಕ, ಆದ ಕಾರಣ ಒಂದು ಹತೋಟಿಯಲ್ಲಿ ಮುಂದೆ ಹೋಗುವಂಥದ್ದಿರುತ್ತೆ. ಎಲೆಕ್ಟ್ರಾನಿಕ್ ಮೀಡಿಯಾವು ಹಾಗೆ ಇರುತ್ತೆ. ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೂ ಕೂಡ ಅದು ಯಾವುದೋ ಒಂದು ವ್ಯಾಪ್ತಿಯೊಳಗೆ ಅವರು ಕೆಲಸ ಮಾಡುವಂಥದ್ದು. ಅವರ ಸಂಪಾದಕ ಇರ್ಬೋದು, ಅವರ ಎಡಿಟರ್ ಇರ್ಬೋದು, ಅವರ ಬೇರೆ ಬೇರೆ ಆ್ಯಂಕರ್ಗಳಿರ್ಬೋದು, ಎಲ್ಲವನ್ನು ಒಂದು ಸಾಮಾನ್ಯವಾದಂಥ ಹತೋಟಿಯಲ್ಲಿ ಇರ್ತಾರೆ. ಆದರೆ ನಿಮ್ಮ ಸೋಷಿಯಲ್ ಮೀಡಿಯಾಕ್ಕೆ ಯಾರ ಕೈಯಲ್ಲಿ ಮೊಬೈಲ್ ಉಂಟಾ ಅವನೇ ಸಂಪಾದಕ, ಯಾವ ಕೈಯಲ್ಲಿ ಆ ಮೊಬೈಲ್ ಉಂಟಾ ಅವನೇ ಎಡಿಟರು, ಯಾವ ಕೈಯಲ್ಲಿ ಮೊಬೈಲ್ ಉಂಟಾ ಅವನೇ ಹೋಲ್ ಆ್ಯಂಡ್ ಸೋಲ್, ಏನು ಬೇಕಾದ್ರೂ ಮಾಡ್ಬೋದು. ಅದರಲ್ಲಿ ಒಂದು ಟೈಪ್ ಮಾಡಿಬಿಟ್ಟು ಬಿಟ್ಟುಬಿಟ್ರೆ ಸದಾನಂದ ಗೌಡರನ್ನು ಮುಗಿಸಿದ ಮೇಲೆಯೇ ಅವನಿಗೆ ಸಂತೋಷ, ಅಷ್ಟರವರೆಗೆ ಸಂತೋಷ ಇಲ್ಲ. ಇದು ವಾಸ್ತವಿಕ ಸಂಗತಿ. ನಾನು ಇದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಮನಸ್ಸಿನ ನೋವಿಂದ ಈ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಎಷ್ಟೋ ಸಂದರ್ಭದಲ್ಲಿ ಇದರ ಬಗ್ಗೆ ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕು. ಇದು ಕೇವಲ ಯಾವುದೋ ಒಂದು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಸೀಮಿತವಾದಲ್ಲ, ಇದು ಸಮಾಜಕ್ಕೆ ಸೀಮಿತವಾದ. ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ದಾರಾದರೆ ಮಾತ್ರ, ನಾವೇ ಸಂಪಾದಕರಾಗುವಂಥ ಮೊಬೈಲ್ಗೆ, ನಾವೇ ಸಂಪಾದಕರಾಗಿರುವಂಥ ಸೋಷಿಯಲ್ ಮೀಡಿಯಾಕ್ಕೆ, ನಾವೇ ವಾಸ್ತವಿಕತೆಯ ಬಗ್ಗೆ ಒಂದು ಒಳ್ಳೆಯ ಸಂಗತಿಗಳನ್ನು ತಕ್ಕೊಳ್ಳುವಂಥ ಕೆಲಸ ಕಾರ್ಯಗಳಾಗಬೇಕು. ಆದ ಕಾರಣ ಎಷ್ಟು ಸದ್ಬಳಕೆ ಆಗುತ್ತಾ ಅದರಷ್ಟೇ ದುರ್ಬಳಕೆ ಆಗ್ತಾ ಇದೆ ಇವತ್ತು ಅಂತ ಹೇಳುವಂಥದ್ದು. ನಾನು ನಿನ್ನೆ ಯಾವುದೋ ಒಂದು ಇದರಲ್ಲಿ ನೋಡ್ತಾ ಇದ್ದೆ, ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡ್ತಾ ಇದ್ದೆ. ಭಾರತ ದೇಶದಲ್ಲಿ ಈ ಮೊಬೈಲ್ ಯೂಸ್ನ ಬಗ್ಗೆ ಒಂದು ಆರ್ಟಿಕಲ್ ಬಂದಿದೆ ಸೆಂಟ್ರಲ್ ಗೌರ್ಮೆಂಟಿಂದ. ಭಾರಿ ಚೆನ್ನಾಗಿದೆ ಸರ್. ಅದರಲ್ಲಿ 18 ವರ್ಷದಿಂದ 48 ವರ್ಷ ವಯಸ್ಸಿನವರು ಸುಮಾರು 61.3% ಜನ ಇದ್ದಾರೆ. 61.3% ಜನ. 78% ಭಾರತದ ಜನರ ಕೈಯಲ್ಲಿ ಮೊಬೈಲ್ ಇದೆ, 78%. ಈಗಂತೂ ಹಳ್ಳಿಗಳಲ್ಲಿ ಕೂಡ ಎಲ್ಲ ಯುವಕರಲ್ಲಿ ಮೊಬೈಲ್ ಇದೆ. ನೀವು ಹಳ್ಳಿಗಳಲ್ಲಿ ಮೊಬೈಲ್ ಯೂಸರ್ಸ್ ಅವರ ಪರ್ಸೆಂಟೇಜು 92.7% ಹಳ್ಳಿಗಳಲ್ಲಿ. ಅದೇ ಒಂದು ನಗರ ಪ್ರದೇಶದಲ್ಲಿ 97%, 7%. ಇದರ ಉಪಯೋಗ ನೀವು ಆಲೋಚನೆ ಮಾಡಿ. ಹಾಗಾದರೆ ಸೋಷಿಯಲ್ ಮೀಡಿಯಾ ವ್ಯಾಪ್ತಿಗಳು ಎಷ್ಟರ ಮಟ್ಟಿಗೆ ತಲುಪಿರ್ಬೋದು. OFC cable ಇಲ್ಲದ ಊರುಂಟಾ ಯಾರು ಹೇಳಿ? ನಿಮ್ಮೂರಿಗೆ ರಸ್ತೆ ಆದರೂ ಇಲ್ಲ, ಒಂದು ಸಣ್ಣ ರಸ್ತೆ ಇದ್ದರೂ ಅದನ್ನು ಅಗ್ದು ಒಂದು OFC cable ಹಾಕಿದ್ದೀವಿ. ಬಸ್ ಕಾರು ನಡ್ಕೊಂಡೆಲ್ಲ ಹೋಗ್ಲಿಕ್ಕಾಗದ ವ್ಯವಸ್ಥೆ ಇಲ್ಲದ್ರು OFC ಕೇಬಲ್ಗೆ ಏನು ತೊಂದರೆಗಳಿಲ್ಲ. ಈ ರೀತಿಯ ವಾತಾವರಣ ಇರುವಂಥ ಸಂದರ್ಭದಲ್ಲಿ ಮಾಧ್ಯಮಗಳು ಸಾಮಾಜಿಕ ಪರಿವರ್ತನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಬಲ್ಲದು. ಯಾವುದೇ ವ್ಯಕ್ತಿಯಿಂದಲ್ಲ, ಈ ದೇಶದಲ್ಲಿ ಆಡಳಿತ ಮಾಡುವಂಥ ಯಾವುದೇ ವ್ಯಕ್ತಿಯಿಂದಲ್ಲ, ಯಾವ ವಸ್ತುನಿಷ್ಠ ವಿಚಾರಗಳು ಆ ಕಟ್ಟ ಕಡೆಯ ಮನುಷ್ಯನಿಗೆ ಸರಿಯಾಗಿ ತಲುಪಿಸುವಂಥ ಯಶಸ್ವಿಯಾಗಿ ಆ ಮಾಧ್ಯಮಗಳು ಮಾಡಿದರೆ ಆಗಲೇ ಸಾಮಾಜಿಕ ಪರಿವರ್ತನೆ ಆಗುತ್ತೆ. ಇಲ್ಲದಿದ್ದರೆ ಅದು ಅಷ್ಟು ಸುಲಭದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ನಾನೇನು ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ನನಗೆ ತುಂಬ ಸಂತೋಷ ಆಗಿದೆ. ಆನಂದಣ್ಣ ಅವರು ಪ್ರಸ್ತಾಪ ಮಾಡಿದರು, ಎಷ್ಟು ಕಷ್ಟದಿಂದ ಒಂದು ಸಂಘಟನೆಯನ್ನು ಬೆಳೆಸಿದ್ದೇವೆ, ಇವತ್ತು ನಾವು ಎಷ್ಟು ಕಷ್ಟದಲ್ಲಿ ಈ ಹಂತಕ್ಕೆ ಬಂದಿದ್ದೇವೆ. ನಮಗೆ ಶ್ರೀನಿವಾಸ ನಾಯಕರ ಯೋಜನೆಗಳು, ಹೊಸ ಹೊಸ ಯೋಜನೆಗಳು, ಬೇರೆ ಬೇರೆಯವರನ್ನು, ಪತ್ರಕರ್ತರ ಎಲ್ಲ ಕುಟುಂಬದವರನ್ನು ಮುಟ್ಟಬೇಕು ಅಂತ ಹೇಳುವಂಥ ಕಲ್ಪನೆ, ಹರೀಶ್ ಶೆಟ್ಟಿಯವರು ಹೇಳಿದಂಥ ಬೇರೆ ಬೇರೆ ವಿಚಾರಗಳು, ಪ್ರಾಯಶಃ ಒಂದು ಸಂಘಟನೆಗೆ ಇರಬೇಕಾದಂಥ ಆ ನಿಜವಾದ ಮನೋಸ್ಥಿತಿಯ ಬಗ್ಗೆ ಅವರು ಮಾತಾಡಿದ್ದಾರೆ. ನಾನು ಇಡೀ ಪತ್ರಕರ್ತರ ಸಂಘಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳನ್ನು, ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳು, ಇಷ್ಟಪಡ್ತಾ ಇದ್ದೇನೆ. ಒಂದು ಚೆನ್ನಾಗಿ ಬರೆದೀರಿ, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತ ಸಂಘ ಇದು. ಕಾರ್ಯನಿರತರದ್ದು ಯಾರು ಆ್ಯಕ್ಟಿವ್ ಆಗಿ ಈ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ ಅವರದ್ದೇ ಒಂದು ಸಂಘಟನೆ ಮಾಡಿದ್ದಾರೆ. ಯಾರು ಈ ಫೀಲ್ಡಲ್ಲಿ ನಿರಂತರ ಕೆಲಸ ಮಾಡದೆ ತನ್ನಷ್ಟಕ್ಕೆ ನಾನು ಇದರಲ್ಲಿ ಇದ್ದೇನೆ ಅಂತ ಹೇಳಿಕೊಳ್ಳೋರನ್ನು ಸೇರಿಸಿದರೆ ಆ ಸಂಘಟನೆ ಬೆಳೆಯುವುದಿಲ್ಲ. ಆದ ಕಾರಣ ಇದು ಒಳ್ಳೆಯ ಕೆಲಸ ಆಗಿದೆ ಅಂತ ಹೇಳುವಂಥದ್ದನ್ನು ಹೇಳಿ ಮಾತ್ರ ನನ್ನ ಒಂದು ಎರಡು ಸಣ್ಣ ಸಲಹೆಗಳು, ನೀವು ಚರ್ಚೆ ಮಾಡಿ, ವಿಮರ್ಶೆ ಮಾಡಿ, ವಿಶ್ವಾಸಾರ್ಹವಾದರೆ ಸ್ವೀಕಾರ ಮಾಡಿ, ಇಲ್ಲ ಇದ್ದರೆ ಸದಾನಂದ ಗೌಡರು ಏನೋ ಬಂದು ಬೊಗಳು ಬಿಟ್ಟು ಹೋದರು ಅಂತೇಳಿ ಅಲ್ಲೇ ಬಿಟ್ಟುಬಿಡಿ, ನನಗೇನು ಬೇಜಾರುಗಳಿಲ್ಲ. ಆದರೆ ಒಂದು ವಾಸ್ತವಿಕ ವಿಚಾರದ ಬಗ್ಗೆ ಗಮನ ಹರಿಸ್ಬೇಕು. ಮಾಧ್ಯಮ ಯಾವತ್ತೂ ಒಂದು ನಿಲುವು ಮತ್ತು ಒಂದು ವಿಚಾರಧಾರೆಯ ಪರವಾಗಿ ಕೆಲಸ ಮಾಡಬಾರ್ದು. ರವಿ ಅಣ್ಣನೇ ಹೇಳಬೇಕು ಇದರ ಬಗ್ಗೆ ಎಲ್ಲ ವಿಶ್ಲೇಷಣೆಗಳು ನನಗೆ ಹೇಳಲಿಕ್ಕಾಗೋದು, ನಾನು ತಿಳ್ಕೊಂಡಂಥ ಸತ್ಯ. ಆದ ಕಾರಣ ಮಾಧ್ಯಮ ಯಾವತ್ತೂ ಒಂದು ನಿಲುವು, ಒಂದು ವಿಚಾರಧಾರೆಯ ಪರವಾಗಿ ಕೆಲಸ ಮಾಡಬಾರ್ದು. ವಾಸ್ತವತೆಯ ಬಗ್ಗೆ ಹೇಳಬೇಕು, ವಾಸ್ತವಿಕ ಸತ್ಯ ಸಂಗತಿ. ನಾನಿವತ್ತು ಹೇಳಿದರೆ ಯಾವ ಮಾಧ್ಯಮದವರು ಬೇಜಾರು ಪಟ್ಕೊಳ್ಬೇಡಿ. ಒಂದು ಕಾಲ ಇತ್ತು, ಒಂದು 10 ವರ್ಷದ ಹಿಂದೆ ಒಂದು ಉದಯ TV ಅಂತಿತ್ತು, ಮತ್ತೊಂದು ETV ಅಂತಿತ್ತು. ಮೋನಾಳರೆ ನೀವು ಕೇಳಿದ್ದೀರಿ, 8 ಗಂಟೆಗೆ, 1 ಗಂಟೆಗೆ, ರಾತ್ರಿ 8 ಗಂಟೆ, 3 ಗಂಟೆ, ಅರ್ಧ ಅರ್ಧ ಗಂಟೆ ನ್ಯೂಸ್. ಏನು ಸತ್ಯ ಸಂಗತಿ ಉಂಟಾ, ಏನು ವಾಸ್ತವಿಕ ಸಂಗತಿ ಉಂಟಾ, ಅದಕ್ಕೆ ಯಾವತ್ತೂ ಮಸಾಲೆ ಸೇರಿಸದೆ, ಯಾವತ್ತೂ ಒಗ್ಗರಣೆ ಹಾಕದೆ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಇದು ಮಾಡ್ತಾ ಇತ್ತು ಅಂತ ಹೇಳಿ ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ. ಯಾರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವತ್ತು ಮಸಾಲೆ ಇಲ್ಲದ ನ್ಯೂಸೇ ಇಲ್ಲ. ಅದು ನ್ಯೂಸ್ ಓದುವುದಾದರೂ ಕೂಡ ನ್ಯೂಸ್ ರೀಡರ್ ಅಲ್ಲ, ಅವರು ಓದುವಂಥದ್ದು ಒಂದು ರೀತಿಯಲ್ಲಿ. ಅದು ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ. ಅಯ್ಯೋ, ನ್ಯೂಸ್ನಲ್ಲಿ ವಿಶ್ಲೇಷಣೆಗಳೇ ಜಾಸ್ತಿ, ನ್ಯೂಸ್ನಲ್ಲಿ ವಿಮರ್ಶೆಗಳೇ ಜಾಸ್ತಿ. ನ್ಯೂಸ್ ಅಂದರೆ ನಿಜವಾದ ಅರ್ಥದಲ್ಲಿ ಏನು? ಸತ್ಯ ಸಂಗತಿಗಳು. ಇವತ್ತು ದೇಶದಲ್ಲಿ ಏನೇನು ನಡೀತು, ನರೇಂದ್ರ ಮೋದಿಯವರು ಇವತ್ತು ಜನಗಳಿಗೆ ಏನೆಲ್ಲ ಮಾಡಿದರು, ಕೊಟ್ಟರು, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಹೇಗೆ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆ ಪ್ರಸ್ತಾಪ ಹೇಗೆ ಮಾಡಿದರು, ಈ ರೀತಿ ಅದನ್ನು ತಿಳಿಸುವಂಥದ್ದು. ಇವತ್ತು ನಮ್ಮ ಖರೀದಿ ಮಾಡುವಂಥ ವಸ್ತುವಿನ ಮೇಲೆ ಟ್ರಂಪ್ ಹೇಗೆ ತೆರಿಗೆ ಹಾಕ್ತಾರೆ, ಅದರಿಂದ ಆಗುವಂಥ ನಮಗೆ ನೋವುಗಳೇನು, ಈ ರೀತಿಯ ಸಂಗತಿಗಳು. ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಎಲ್ಲ ಇದ್ದರೆ ಹೇಗಿರಬೇಕು, ಪ್ರೀತಿ, ವಿಶ್ವಾಸ, ಸಂಸ್ಕೃತಿ, ಸಂಸ್ಕಾರಗಳು ಹೇಗೆ ಜನರ ಮನಸ್ಸು ಮುಟ್ಟಬೇಕು, ಇದನ್ನೆಲ್ಲವನ್ನ ವಾಸ್ತವಿಕವಾಗಿ ಕೊಡುವಂಥ ಒಂದು ನೈಜತೆ ಅದು ಮಾಧ್ಯಮದ ಜವಾಬ್ದಾರಿ. ಅದಕ್ಕಾಗಿ ನಂದಿಷ್ಟೇ, ವಾಸ್ತವತೆ ಬಗ್ಗೆ ನೀವು ಹೇಳಬೇಕು, ಆ ಸುದ್ದಿಯ ಸತ್ಯಾಸತ್ಯತೆಯನ್ನು ನೋಡಿಕೊಂಡು ಆಯಾಯ ವಿಚಾರದಾಗೆ ಒಳಪಟ್ಟವರ ತೀರ್ಮಾನಕ್ಕೆ ಅವರಿಗೆ ಬಿಡಬೇಕು, ನೀವೇ ತೀರ್ಮಾನ ಕೊಡಬಾರ್ದು. ಇವತ್ತೆಲ್ಲ ತೀರ್ಮಾನ ನಿಮ್ಮದೇ, ಅಲ್ಟಿಮೇಟ್ ತೀರ್ಮಾನ ನಿಮ್ಮದು. ಯಾರಾದರೂ ಮಾಧ್ಯಮದವರಲ್ಲಿ ಸ್ವಲ್ಪ ಜಗಳ ಮಾಡಿದರೆ ಅದೇ ಹೆಡ್ಲೈನ್ಸ್, ಸದಾನಂದ ಗೌಡರು ಉಗ್ರ ಪ್ರತಾಪಿಯಾಗಿ ನಿನ್ನೆ ನಮ್ಮ ಜೊತೆ ಮಾಡಿದ್ರು, ಮಾತಾಡಿದರು. ಅದಕ್ಕಿಂತಲೂ ಜಾಸ್ತಿ ಮಾತಾಡಿದರೆ ಮಾತಾಡಿದ ಯಾವುದೇ ನ್ಯೂಸ್ ಎಲ್ಲಿ ಅಪಿಯರೇ ಆಗೋದಿಲ್ಲ, ಕಾಣೆ ಆಗಿಬಿಡ್ತದೆ. ಇದು ವಾಸ್ತವಿಕ ಸಂಗತಿ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಆದ ಕಾರಣ ಯಾವತ್ತೂ ಅರ್ಜಿದಾರರು ನಾವೇ, ಎದುರುವಾದಿ ನಾವೇ, ಎರಡು ಕಡೆ ವಕೀಲರು ನಾವೇ, ಜಡ್ಜರು ನಾವೇ, ಮತ್ತು ನಾವೊಂದು ಆಗುವಂಥ ಇದರಿಂದ ಹೊರಗೆ ಬಂದು ವಾಸ್ತವಿಕತೆಯ ಬಗ್ಗೆ ಕೊಡಿ. ಇವತ್ತು ಕೂಡ ಹಲವಾರು ಪತ್ರಿಕೆಗಳಿದ್ದಾವೆ, ನಾನು ಖಡಾಖಂಡಿತವಾಗಿ ಹೇಳಬಲ್ಲೆ, ನಿಶ್ಚಯವಾಗಿ ಹಲವಾರು ಪತ್ರಿಕೆಗಳು ವಾಸ್ತವ ಸಂಗತಿಗಳನ್ನೇ ಇವತ್ತು ಕೊಡುವಂಥದ್ದಿದ್ದಾವೆ. ನಾನು ಯಾವುದೇ ಪತ್ರಿಕೆಗಳು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಹಲವಾರು ಟಿವಿಗಳಿದ್ದಾವೆ, ಲಿಮಿಟೆಡ್. ಮಸಾಲೆ ಹಾಕಲಿ, ಮಸಾಲೆ ಹಾಕಿದರೆ ಯಾರಿಗೂ ಆಗೋದಿಲ್ಲ. ಇವತ್ತು ನೀವು ಸಮುದ್ರದ ಮೀನು ಹಿಡ್ಕೊಂಡು ಹೋದರೂ ಒಳ್ಳೆ ಮಸಾಲೆ ಹಾಕಿದರೆ ಒಳ್ಳೆ ಫ್ರೈ ಆಗೋದು, ಅದು ಗೊತ್ತಿದೆ. ಆದರೆ ವಿಶೇಷ ವಿಪರೀತ ಮಸಾಲೆ ಹಾಕಿದರೆ ಅದೇ ನಿಮಗೆ ವಾಂತಿ ಭೇದಿ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ರೀತಿಯ ವಾತಾವರಣಕ್ಕೆ ನಾವು ಬರುವಂಥದ್ದನ್ನು ನಾವು ತಡೆಯುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ದಕ್ಷಿಣ ಕನ್ನಡದ ಅಂತ ಹೇಳಿದರೆ ಅದು ಬುದ್ಧಿವಂತರ ನಾಡು. ನಾನೀಗ ದಕ್ಷಿಣ ಕನ್ನಡದಿಂದ ಹೊರಗೆ ಹೋಗಿದ್ದೇನೆ, ಹಾಗೆ ಬುದ್ಧಿ ಸ್ವಲ್ಪ ಕಡಿಮೆ ಆಗಿದೆ ಗೊತ್ತಿಲ್ಲ ನನಗೆ. ದಕ್ಷಿಣ ಕನ್ನಡ ನಳಿನ್ ಕುಮಾರ್ ಎಲ್ಲ ಬುದ್ಧಿವಂತರ ನಾಡು, ಆದ ಕಾರಣ ನಳಿನ್ ಕುಮಾರ್ ಈ ರೀತಿಯ ಒಂದು ವಾಸ್ತವಿಕತೆಯ ಬಗ್ಗೆ ಹೇಳುವಂಥದ್ದನ್ನು ಹೇಳಬೇಕು. ಎರಡನೇದಾಗಿ ನಂದೊಂದಿದೆ, ಅದೇ ರೀತಿ ನಾವು ಮಾಧ್ಯಮದವರ ಬಗ್ಗೆ ಎಷ್ಟು ಮಾತಾಡ್ತೇವೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ನಮ್ಮ ಮೇಲಿದೆ, ಸಮಾಜದ ಮೇಲೆ ಇದೆ. ಸಮಾಜದಲ್ಲಿರುವಂಥ ನಾವೆಲ್ಲರೂ ಕೂಡ TV, ಪತ್ರಿಕೆ ಎರಡೇ ಮಾಧ್ಯಮಗಳ ಆ ವಿಚಾರಗಳಲ್ಲಿ ಹೆಚ್ಚು ಕಡಿಮೆ ಮಾಡುವರು ಅಂತ ಹೇಳಬಾರ್ದು, ನಾವು ಮಾಡುವ. ಎಷ್ಟು ಸಂದರ್ಭಗಳನ್ನು ನೀವು ನೋಡ್ಬೋದು, ಎಷ್ಟೋ ಸಂದರ್ಭದಲ್ಲಿ ನೀವು ನೋಡಿ ನೈಜತೆ ಮತ್ತು ವಾಸ್ತವಿಕತೆಗೆ ಹೇಳಿದ ಎಷ್ಟೋ ಸಂದರ್ಭಗಳಲ್ಲಿ ಮಾಧ್ಯಮಗಳು ಸರ್ಕಾರವನ್ನೇ ಅಲ್ಲಾಡಿಸಿವೆ, ಸರ್ಕಾರವನ್ನೇ ಕೆಳಗೆ ಹಾಕುವುದರಲ್ಲಿ ಯಶಸ್ವಿಯಾಗಿದೆ ಶಕ್ತಿ ಮಾಧ್ಯಮದ್ದು.
ಎಷ್ಟೋ ಸಂದರ್ಭದಲ್ಲಿ ನೀವು ನೋಡ್ಬೋದು, ಮಂತ್ರಿಗಳೆಲ್ಲ ಮಾಜಿ ಮಂತ್ರಿಗಳಾಗಿ ಬರೀ TV ನ್ಯೂಸಿಂದ ಅದನ್ನು ನಾವು ಸಮಾಜದಲ್ಲಿ ನೋಡಿದ್ದೇವೆ. ಆದ ಕಾರಣ ಶಕ್ತಿ ಅವರದ್ದು ಇದೆ. ನಾವು ಎಷ್ಟೋ ಸಂದರ್ಭದಲ್ಲಿ ನೋಡಿದ್ದೇವೆ, ಆರೋಪ ಹೊತ್ತಂಥ ರಾಜಕಾರಣಿಗಳು ಕೇವಲ ಆರೋಪದಿಂದ ಮುಕ್ತರಾದ್ದಲ್ಲ, ನೇರವಾಗಿ ಜೈಲಿಗೆ ಸೇರಿದ್ದನ್ನು ಕೂಡ ನಾವು ಕಂಡಿದ್ದೇವೆ. ಇದೆಲ್ಲ ಮಾಧ್ಯಮದ ಆ ಸದುಪಯೋಗಗಳನ್ನು ಮಾಡಿಕೊಂಡು ಮಾಡಿರುವಂಥದ್ದು. ಹಾಗಾಗಿ ಮಾಧ್ಯಮದ ಶಕ್ತಿಯ ಸದ್ಬಳಕೆಯನ್ನು ನಾವು ಮಾಡುವಂಥದ್ದನ್ನು ಮಾಡಬೇಕು. ಮೌಲ್ಯಮಾಪನ ಯಾರು ಮಾಡೋರು? ಪರೀಕ್ಷೆ ನೀವು ಬರಿಬೋದು, ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿದ್ದೀರಾ ನೀವು. ನೀವು ಎಷ್ಟೇ ಏನೇ ಮಾಡಿದರೂ ಕೂಡ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ನೀವೇ ಮೌಲ್ಯಮಾಪನ ಮಾಡಲಿಕ್ಕಿಲ್ಲ. ಅದೆಲ್ಲಿಯಾದರೂ ನಿಮ್ಮ ವ್ಯಾಲ್ಯೂಯರ್ ಮಾಡೋದ್ರಲ್ಲಿ ವ್ಯತ್ಯಾಸ ಇದೆ ಅಂತ ಹೇಳಿದರೆ ಡೂಪ್ಲಿಕೇಟ್ ಕಾಪಿ ಕೊಟ್ಟು ಆಮೇಲೆ ನೀವು ಅದನ್ನು ಮೌಲ್ಯಮಾಪನ ಮಾಡ್ಬೋದು. ಅಷ್ಟರವರೆಗೆ ಮಾಡೋಕ್ಕಾಗಲ್ಲ. ನಾವು ಸಮಾಜದಲ್ಲಿ ನೇರ, ದಿಟ್ಟ ಹಾಗೂ ನಿರಂತರವಾದಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ಆ ಹೆಜ್ಜೆಗಳನ್ನು ಮುಂದಿಟ್ಟು ಹೋದರೆ ಮಾಧ್ಯಮ ಇವತ್ತು ಅತ್ಯಂತ ಪ್ರಭಾವಶಾಲಿಯಾದಂಥ ಒಂದು ವ್ಯವಸ್ಥೆ ಸಮಾಜದಲ್ಲಿ ನಾನು ತಿಳ್ಕೊಳ್ತಾ ಇದ್ದೇನೆ. ಇದನ್ನು ದಕ್ಷಿಣ ಕನ್ನಡದ ಈ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಸುವರ್ಣ ಮಹೋತ್ಸವದ ಈ ಸಂದರ್ಭದಲ್ಲಿ ಇದಕ್ಕೆ ಸ್ವಲ್ಪ ವೇಗ ಕೊಡ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು. ವೇಗ ಕೊಡಬೇಕು. ಪರಿವರ್ತನೆ ಜಗತ್ತಿನ ನಿಯಮ. ಆದರೆ ಪರಿವರ್ತನೆಗೆ ವೇಗ ಕೊಡುವವರಿದ್ದಾರಲ್ಲ, ಅವರೇ ನಿಜವಾಗಿ ಸಾಧಕರು. ಆ ಸಾಧಕರು ನೀವಾಗಬೇಕು ಅಂತ ಹೇಳಿ ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತು ನಿಲ್ಲಿಸ್ತೇನೆ. ಇಲ್ಲಿ ಕೂತಂಥ ಎಲ್ಲ ವಿದ್ಯಾರ್ಥಿಗಳು, ನಾನು ಕೇಳಿದೆ, ಈ ವಿದ್ಯಾರ್ಥಿಗಳು ಯಾರು ಅಂತ ಕೇಳಿದೆ. ಈ ವಿದ್ಯಾರ್ಥಿಗಳೆಲ್ಲ ಮುಂದೆ ನಮ್ಮದೆಲ್ಲ ರಿಪೋರ್ಟ್ ಮಾಡೋರು ಅಲ್ವಾ, ಮುಂದೆ ಸಮಾಜದ ಎಲ್ಲವನ್ನು ನೀವು ಹೇಳುವವರು. ನಿಮಗೆಲ್ಲ ಶುಭವಾಗಲಿ, ನಿಮ್ಮಿಂದಾಗಿ ಸಮಾಜ ಪರಿವರ್ತನೆಗೆ ಒಂದು ವೇಗ ಸಿಕ್ಕಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.